ಫ್ರೆಂಡ್ಸ್, ನಾವು ಬಂದಿದ್ದೀವಿ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಉಂಡರಬಾಳು ಗ್ರಾಮದ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಒಂದು ದೇವಸ್ಥಾನವನ್ನು ನೋಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ಜೊತೆ ಮಂಜುನಾಥ್ ರವರಿದ್ದಾರೆ. ಇವರು ಈ ದೇವಸ್ಥಾನದ ಬಗ್ಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನ ಇಲ್ಲಿಂದ ಕೊಡ್ತಾ ಹೋಗ್ತಾರೆ. ಬನ್ನಿ, ಕೇಳಿ ತಿಳ್ಕೊಂಡು ಬರೋಣ. ಫ್ರೆಂಡ್ಸ್, ನಾವು ಬಂದಿದ್ದೀವಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿರುವಂತಹ ಚಿಕ್ಕ ಒಂದು ಗವಿಯಲ್ಲಿ ಶ್ರೀ ಬಸವೇಶ್ವರನ ಒಂದು ದೇವಸ್ಥಾನವನ್ನು ನೋಡ್ಲಿಕ್ಕೆ ಬಂದಿದ್ದೀವಿ. ಈ ಒಂದು ದೇವಸ್ಥಾನ ಒಳಗಡೆ ಯಾವ ತರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವು ನೋಡ್ತಾ ಇದ್ದೀರಲ್ಲ, ಗವಿಯ ಒಳಗಡೆ ಇರುವಂತಹ ಶ್ರೀ ಬಸವೇಶ್ವರರವರ ಮೂರ್ತಿಯನ್ನು ನೀವು ನೋಡ್ತಾ ಇದ್ದೀರಾ. ಈ ಒಂದು ಮೂರ್ತಿ ಯಾವುದೇ ಕಟ್ಟಡಗಳಿಂದ ನಿರ್ಮಾಣವಾಗಿರುವುದಲ್ಲ, ಬಂಡೆಗಳಿಂದ ಸೃಷ್ಟಿಸಲ್ಪಟ್ಟಿರುವಂತಹ ಒಂದು ಗವಿಯನ್ನು ನೀವು ನೋಡ್ತಾ ಇದ್ದೀರಾ. ಗವಿ ಅಂತ ಹೇಳಿದ್ರೆ ಬೆಟ್ಟದ ಅಂಚಿನಲ್ಲಿರುವಂತಹ ಒಂದು ಕೋಣೆ ಅಂತಾನೆ ಹೇಳ್ಬೋದು. ಬಸವೇಶ್ವರನ ಮೂರ್ತಿ ನೋಡ್ತಾ ಇದ್ದೀರಾ. ಇದಕ್ಕೆ ಸರ್ ಅರ್ಶಿನ ಕುಂಕುಮ ಎಲ್ಲ ಅಳವಡಿಸಿರುವುದು ನೋಡಿದ್ರೆ ಇಂದಿಗೂ ಸಹ ಈ ಒಂದು ಜಾಗದಲ್ಲಿ ಪೂಜೆ ನಡೆಯುತ್ತೆ ಅಂತ ನಮಗೆ ಅನಿಸ್ತಾ ಇದೆ. ಇವಾಗೂ ಸಹ ನೀವು ಇದು ಇಲ್ಲಿ ಪೂಜೆ ಮಾಡ್ತಾರಾ ಸರ್ ಇಲ್ಲಿ?
ಹೌದು ಸರ್, ಪ್ರತಿದಿನ ಪೂಜೆ ಮಾಡ್ತಾರೆ. ಬಂದು ಜನ, ಬಂದು ಭಕ್ತಾದಿಗಳು ಫಸ್ಟ್ ಬಂದು ಇಲ್ಲಿ ಪೂಜೆ ಮಾಡಿ, ಅರ್ಶಿನ ಕುಂಕುಮ ಹಾಕಿ, ಗಂಧಕಡ್ಡಿ ಹಚ್ಚಿ, ಕೈ ಮುಗಿದು ಮೇಲ್ಗಡೆ ಹೋಗ್ಬೇಕಾದ್ರೆ.
ಹಾ ಸರ್, ಮೊದಲಾಗಿ ಇನ್ನೊಂದು ಒಂದು ಮಾತನ್ನ ಕೇಳ್ಪಟ್ಟೆ ನಿಮ್ಮ ಊರಿನ ಬಗ್ಗೆ. ಈ ರಥೋತ್ಸವ ನಡೆಯುವ ಹಿಂದಿನ ರಾತ್ರಿ ಒಂದು ದಿನದಲ್ಲಿ ಎದುರುಗಡೆ, ಸಾರಿ, ಹೊರಗಡೆ ದೇವರನ್ನ ಕುಣಿಸ್ತಾರೆ ಅಂತಂದ್ರಲ್ಲ, ಅದು ಸರ್ ಹಿಂಗೆ?
ಹೌದು ಸರ್, ಅದು ಪ್ರತಿ ವರ್ಷ ಯುಗಾದಿ ಹಬ್ಬದ 15 ದಿನಕ್ಕೆ ಪ್ರತಿ ಪೌರ್ಣಿಮೆಗೆ ಆಗುತ್ತೆ ಅದು.
ಹಾ ಸರ್.
ವರ್ಷಕ್ಕೊಂದ್ಸರಿ ಪ್ರತಿ ವರ್ಷ ಆಗುತ್ತೆ ಜಾತ್ರೆ ಅದು. ಒಂದಿನ ತೇರಾಗುತ್ತೆ ಸಿದ್ದೇಶ್ವರಂಗೆ, ವೀರಭದ್ರೇಶ್ವರಂದ ಅಡಾಣ ತಾಯಿಗೆ ಕೊಂಡಾಗುತ್ತೆ ಅದು.
ಹೌದು ಸರ್.
ಪ್ರತಿ ವರ್ಷ ಆಗುತ್ತೆ ಅದು, ಯುಗಾದಿ ಹಬ್ಬ ಆದ 15 ದಿನಕ್ಕೆ ಆಗುತ್ತೆ.
ಸರ್, ಅದರ ಹಿಂದಿನ ದಿನ ದೇವರನ್ನ ಇಲ್ಲಿ ತಗೊಂಡ್ ಬರ್ತಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ನೈಟು.
ಯಾವ ಉದ್ದೇಶಕ್ಕೋಸ್ಕರ ತಗೊಂಡ್ ಬರ್ತಾರೆ?
ಊರೊಳಗಡೆ ಉತ್ಸವ ಮಾಡ್ಕೊಂಡು ನೈಟ್ 12:30, 1 ಗಂಟೆ ಅಷ್ಟೊತ್ತಲ್ಲಿ ತಗೊಂಬಂದು ಇಲ್ಲಿ ಮಾಡಿ, ಇಲ್ಲಿ ಬಂದ್ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಮಾಡಿ, ಊಟ ಹಾಕಿ, ಅವ್ರು ತೊಟ್ಲು ಕಟ್ಟಿ ಆಡ್ಸಿ ದೇವ್ರಿಗೆ. ಮತ್ತೆ ಬೆಳಿಗ್ಗೆ ಅಲ್ಲಿಂದ ಇಲ್ಲಿಗೆ ತಗೊಂಡ್ಬರ್ತೀವಿ. ಇದೇ ಗವಿ ಒಳಗಡೆ ಕೂರ್ಸಿ ಇಲ್ಲಿಂದ ರಥೋತ್ಸವಕ್ಕೆ.
ಇದು ಒಳಗಡೆ ದೇವರನ್ನ ತಗೊಂಡ್ ಬರ್ತಾರಾ?
ಇಲ್ಲಿ ತಗೊಂಡ್ ಕೂರ್ಸಿ ರಥೋತ್ಸವಕ್ಕೆ ಬರ್ಬೇಕಾದ್ರೆ ಊರ್ ಜನ ಎಲ್ಲ ಬಂದು ವಾದ್ಯ ಸಮೇತ, ಮೇಳ ಎಲ್ಲ ಸಮೇತ ಬಂದು ಇಲ್ಲಿಂದ ದೇವ್ರನ್ನ ಸತ್ತಿಗೆ ಬಂದು ಆಡನ ತಾಯಿ ಸತ್ತಿಗೆ ಅಂತ ಬರ್ತದೆ. ಅವ್ರು ಬಂದು ಇಲ್ಲಿಂದ ಜೊತೆಲೆ ಕರ್ಕೊಂಡು ಹೋಗೋದು.
ಇದೆಲ್ಲ ಕರ್ಕೊಂಡು ಹೋಗ್ತಾರೆ.
ಸಿದ್ದೇಶ್ವರಂಗೆ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು.
ಅವತ್ತಿನ ದಿನದಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಗ್ರ್ಯಾಂಡ್ ಆಗಿ ಏನಾದ್ರು ಸೆಲೆಬ್ರೇಟ್ ತರ ಮಾಡ್ತಾರೆ ಸರ್ ಇಲ್ಲಿ?
ಹೌದು ಸರ್, ನಡೀತಾ ಇರ್ತದೆ.
ಹಾ ಸರ್.
ಹಬ್ಬ ಜಾತ್ರೆ ಅಂದ್ಮೇಲೆ ಊರಲ್ಲೆಲ್ಲ ಗ್ರ್ಯಾಂಡ್ ಆಗಿ ನಡೀತಾ ಇರ್ತದೆ.
ನೀವು ಒಂದು ಹಳೆಯವರಾಗಿರುವಂತಹ ಕಾಲದಿಂದಲೂ ಸಹ, ಪುರಾತನ ಕಾಲದಿಂದಲೂ ಸಹ ಈ ಒಂದು ಜಾತ್ರಾ ಮಹೋತ್ಸವ ಆಗಿರ್ಬೋದು, ಬೆಟ್ಟದಕ್ಕೆ ಜಾತ್ರಾ ಮಹೋತ್ಸವದ ಹಿಂದಿನ ರಾತ್ರಿ ದೇವರನ್ನ ಇಲ್ಲಿಗೆ ಇಡೋದು ಅವಾಗಿಂದಲೂ ಸರ್ ನಡ್ಕೊಂಡು ಬಂದಿದೆಯಾ?
ಆವಾಗ ನಮ್ಮ ತಾತ ಮುತ್ತಾತ ಅವ್ರ ಕಾಲದಿಂದ ನಡ್ಕೊ ಬರ್ತಾ ಇದೆ ಸರ್.
ಹಾ ಸರ್. ನೀವು ಆ ಒಂದು ಸಂಸ್ಕೃತಿಯನ್ನ ನೀವು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ ಇವಾಗ.
ಇದು ಒಂದು 700 ನಡ್ಕೊಂಡು ಹೋಗ್ತಾ ಇದೀವಿ ನಾವು. ನಮ್ಮ ಚಿಕ್ಕಪ್ಪ ಮಕ್ಳು, ನಮ್ಮ ದೊಡ್ಡಪ್ಪ ಮಕ್ಳು ಎಲ್ಲ ಸೇರಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ನಿಮ್ಮ ಒಂದು ಕುಟುಂಬದವರ ಅಲ್ಲದೆ ಬೇರೆ ಯಾರಾದ್ರೂ ಸರ್ ಪೂಜೆ ಮಾಡ್ತಾರಾ?
ಇಲ್ಲ ಇಲ್ಲ ಸರ್, ನಮ್ಮ ಕುಟುಂಬದಷ್ಟು ಮಾತ್ರ ಮಾಡ್ತಾ ಇರೋದು, ಬೇರೆ ಯಾರು ಮಾಡಂಗಿಲ್ಲ.
ಹೌದು ಸರ್.
ನಮ್ಮ ವಂಶಕರುಗಳು ಮಾತ್ರ, ನಮ್ಮ ಕುಟುಂಬಸ್ಥರು, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ಈ ತರ ನಮ್ಮ ದೊಡ್ಡಪ್ಪ ಮಕ್ಕಳು ಈ ತರ ಮಾಡ್ಕೊಂಡು ಹೋಗ್ತಾ ಇರೋದು. ಹಂಗೆ.
ಇದು ಸರ್ ದೇವಸ್ಥಾನದ ಮೇಲ್ಗಡೆ ಒಂದು ಕಲ್ಲಿದೆ ಅಂತ ಕೇಳಿದ್ದೇನೆ ಸರ್, ಆ ಕಲ್ಲು ನಮ್ಗೆ ತೋರಿಸ್ಕೊಡ್ತೀರಾ ನೀವು?
ಹೌದು, ಎಲ್ಲ ಪ್ರತಿ ಇಲ್ಲಿ ಏನು ಇತಿಹಾಸ ಇದೆ ಎಲ್ಲ ತೋರಿಸ್ಕೊಡ್ತೀವಿ.
ಫ್ರೆಂಡ್ಸ್, ಬೆಟ್ಟದ ಮೇಲಕ್ಕೆ ಹೋಗುವ ಮುನ್ನ ಕೆಲವೊಂದಷ್ಟು ವಿಸ್ಮಯಗಳನ್ನು ತಿಳ್ಕೊಂಡು ಹೋಗೋಣ. ಫ್ರೆಂಡ್ಸ್, ಅಡ್ಡದಾಗಿ ಕಾಣುತ್ತಿರುವಂತಹ ಈ ಒಂದು ಬಂಡೆಕಲ್ಲು ಕುಂತಿರವರ ಮಗನಾದಂತಹ ಧರ್ಮರಾಯರು ಓದುತ್ತಿರುವಂತಹ ಒಂದು ಪುಸ್ತಕ ಕಲ್ಲಾಗಿದೆ ಅಂತ ಈ ಊರಿನ ಜನ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ, ಬಂಡೆಯ ಮೇಲ್ಗಡೆ ಒಂಥರ ಕಪ್ಪು ಕಲೆಗಳ ತರ ನೋಡ್ತಾ ಇದ್ದೀರಲ್ಲ, ಈ ಒಂದು ಕಲೆ ಸಾಧಾರಣವಾದ ಕಲೆ ಅಲ್ಲ. ಇದನ್ನ ನಮ್ಮ ಮಂಜೂರವರ ಬಾಯಲ್ಲೇ ಕೇಳೋಣ ಬನ್ನಿ. ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಮೇಲ್ಗಡೆ ಒಂದು ಬೆಟ್ಟದ ಒಂದು ಬಂಡೆಯನ್ನ ನೋಡಿದ್ರಲ್ಲ, ಈ ಬಂಡೆಲಿ ಈ ಪಕ್ಕದಲ್ಲಿರುವಂತಹ ಮದುನಳ್ಳಿ ಮತ್ತೆ ಒಂಡರಬಾಳ ಗ್ರಾಮಸ್ಥರು ಯಾರಾದ್ರೂ ಜಗಳವನ್ನು ಆಡಿದ್ರೆ ಈ ಒಂದು ಬಂಡೆಯ ಮೇಲ್ಗಡೆ ರಕ್ತ ಸುರಿಯುತ್ತದೆ ಅಂತ ಹೇಳ್ತಾರೆ ಸರ್. ನೀವು ನೋಡಿದ್ದೀರಾ ಸರ್ ಆ ತರ ಸುರಿಯೋದನ್ನ?
ಹೌದು ಸರ್, ಬರ್ತಾ ಬರ್ತಾ ಏನಾದ್ರು ಊರಲ್ಲಿ ತೊಂದರೆ ಆಗುತ್ತೆ ಅಂದ್ರೆ, ಗಲಾಟೆ ಆಗುತ್ತೆ, ತೊಂದರೆ ಆಗುತ್ತೆ ಅಂದ್ರೆ ಇಲ್ಲಿ ರಕ್ತ ಸೋರ್ತಾ ಇರ್ತದೆ.
ಹಾ ಸರ್. ಎನಿ ಟೈಮ್ ನೀವು ನೋಡಿದ್ದೀರಾ ಸರ್ ಅದನ್ನ?
ಏನು ನೋಡಿದೀವಿ, ನಾವು ನೋಡಿದೀವಿ.
ಹಾ ಸರ್.
ಪ್ರತಿ ಇಲ್ಲಿ ಬಂದಿರೋ ಜನಗಳೆಲ್ಲ ನೋಡಿದಾರೆ. ಅಲ್ಲಿ ಬರ್ತಾರೆ, ಏನಾದ್ರು ತೊಂದರೆ ಆಗುತ್ತೆ ಊರಲ್ಲಿ ಅಂದ್ರೆ ಅಲ್ಲಿ ರಕ್ತ ಸೋರ್ತಾ ಇರ್ತದೆ.
ಹೌದಾ ಸರ್? ಹಾ ಸರ್. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ ಈ ಕಲ್ಲು, ನೀವು ಅನ್ಕೋಬಹುದು ಸಾಧಾರಣವಾದ ಒಂದು ಕಲ್ಲು ಅಂತ ನೀವು ಅನ್ಕೋಬಹುದು. ಆದ್ರೆ ಇದು ಸಾಧಾರಣವಾದ ಕಲ್ಲಂತೂ ಅಲ್ವೇ ಅಲ್ಲ. ನೀವು ನಂಬಕ್ಕೆ ಹೋಗ್ಬೇಡಿ. ಇವಾಗ ಇವ್ರ ಬಾಯಲ್ಲಿ ಹೇಳ್ದಾಗ್ಲೇ ನಂಬ್ತೀರಾ ನೋಡಿ. ಇವಾಗ ಹೇಳ್ತಾರೆ ಇವರು, ಏನೋ ಅವ್ರ ಬಾಯಲ್ಲಿ ಯಾವ ತರ ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ. ಸರ್, ಇದು ಒಂದು ಕಲ್ಲು ತರ ಹಾಕಿದಾರಲ್ಲ ಸರ್, ಇದು ಯಾವ ಉದ್ದೇಶಕ್ಕೋಸ್ಕರ ಹಾಕಿದ್ದಾರೆ ಅಂತ ಹೇಳ್ಬೋದಾ?
ಒಳಗಡೆ ಗವಿ ಇದೆ, ಗವಿ ಇದೆ.
ಮೈಕ್ ಮೈಕ್. ಹಾ ಸರ್.
ಇದ್ರಲ್ಲಿ ತಪಸ್ವಿಗಳು ವಾಸ ಮಾಡ್ತಿದ್ದಾರೆ.
ಹಾ,
ಈಗಿನ ಕಾಲದಲ್ಲೇ ಈ ಧನುರ್ಮಾಸ ಬರ್ತದೆ ನೋಡಿ, ಆ ಬೆಳಗಿನ ಧನುರ್ಮಾಸ ಅಂದ್ರೆ ಬೆಳಗಿನ ಜಾವ ಬರ್ತದೆ, ಇದು ನವೆಂಬರ್ಗೆ.
ಧನುರ್ಮಾಸ. ಹಾ ಸರ್.
ಆ ತಿಂಗಳಲ್ಲಿ ಜಗ್ಟೆ ಜಂಕ್ಟು ಇದು ಹಾರ್ಮೋನಿಯಮು ಸೌಂಡ್ ಕೇಳ್ತಾ ಇರ್ತದೆ, ದಮ್ಡಿ ತಪಲಕ್ಕೆ ಸೌಂಡು ಕೇಳ್ತಾ ಇರ್ತದೆ.
ಇಂದಿಗೂ ಸಹ ಒಳಗಡೆ ಇದ್ದಾರೆ ಅಂತ ನೀವು
ಹೌದು, ಒಂದ್ ನಂಬಿಕೆ ಇದೆ ನಮ್ಮಲ್ಲಿ, ಒಂದ್ ನಂಬಿಕೆ ಇದೆ.
ಹಾ ಸರ್. ಹಾ,
ಅದು ಅವ ಟೈಮ್ ಬಂದು ಬೆಳಗಿನ ಜಾವ ಬಂದು ಕಿವಿ ಕೊಟ್ಟಿಗೆ ಕೇಳಿದ್ರೆ ಕೇಳ್ದೆ ಗೊತ್ತಾಗುತ್ತೆ.
ತಪಸ್ವಿಗಳು ಒಳಗಡೆ ಇದ್ದಾರೆ ಇವಾಗ.
ಇದಾರ
ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ ಇದರ ಒಳಗಡೆ ಇದು ಮೇಲೂ ಏನ್ ನೋಡ್ತಿದ್ದೀರಲ್ಲ, ಇದು ಬರೀ ಕ್ಲೋಸಿಂಗ್ ತರ ಮಾಮೂಲಿ ಒಂದು ಬಾಗಿಲಿನ ತರ ಹಾಕಿದ್ದಾರೆ ಅಷ್ಟೇ. ಈ ಒಂದು ಬಾಗಿಲಿನ ಹಿಂದೆಗಡೆ ಒಂದು ಸುರಂಗ ಮಾರ್ಗ ಇದೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇವ್ರು ಹೇಳೋ ತರ ಧನುರ್ಮಾಸದ ಒಂದು ಸಮಯದಲ್ಲಿ ಇಲ್ಲಿಗೆ ಬಂದ್ಬಿಟ್ಟು ಕಿವಿಯನ್ನ ಕೊಟ್ಕೊಂಡು ಕೇಳಿದ್ರೆ ಇಲ್ಲಿ ಜಗಟೆ ಜೋಳಿಗೆ ಸದ್ದುಗಳನ್ನ ಕೇಳ್ತಾರಂತೆ. ಇದು ಇವತ್ತಿನ ದಿನದಲ್ಲಿ ಯಾರು ನಂಬಕ್ಕಾಗಲ್ಲ. ಬಟ್ ಆವಾಗಿನಿಂದ ಈ ಒಂದು ಸಂಪ್ರದಾಯದ ಪ್ರಕಾರ ಈ ತರ ಒಂದು ಸೃಷ್ಟಿ ನಡ್ಕೊಂಡು ಬಂದಿದೆ. ಹೌದು
ಇದ್ರೊಳಗಡೆ ಒಂದು ಆಡ್ಮರಿ ನುಗ್ಕೊಂಡು ಹೋಗಿತ್ತು.
ಹಾ ಸರ್.
ಮೊದಲನೇ ಉಪ್ಪಾರ ಸೆಟ್ರು ಒಬ್ರು ಅದ್ರ ಹಿಂದ್ಗಡೆ ನಮ್ಮ ಆಡ್ಮರಿ ಹೋಗ್ತಂತ ಹೋಗಿದ್ರಂತೆ.
ಹಾ ಸರ್.
ಆ ಹೋಗಿದ್ದಾಗ್ಲೇ ಅಲ್ಲಿ ಒಳಗಡೆ ಓಮ್ ಅಂತ ಒಂದು ಡೋರ್ ಬರುತ್ತೆ, ಅದನ್ನ ತಿದ್ಮೇಲೆ ಓಪನ್ ಆಯ್ತಂತೆ.
ಹಾ ಸರ್.
ಪುನಃ ಇನ್ನೊಂದು ಡೋರ್ ಸ್ತ್ರೀ ಅಂತ ಬರುತ್ತೆ, ಅದನ್ನ ತಿದ್ರೆ ಓಪನ್ ಆಗ್ತಂತೆ. ಅವಾಗ ಅವ್ರ ಕಣ್ಣಿಗೆ ನೋಡ್ದೆ, ಅವರು ಇದನ್ನೆಲ್ಲ ಊರೊಳಗಡೆ ಹೇಳ್ಬೇಡ ಅಂತ ಹೇಳಿದ್ರಂತೆ.
ಹಾ ಸರ್.
ಆದ್ರೂ ಅವರು ತಡ್ಕೊಳಕ್ಕಾಗಲ್ಲ, ಇನ್ನೇನಾದ್ರು ಹೇಳಿದ್ರೆ ನಿನಗೆ ಇದಾಕತ್ತೆ ಅಂದ್ಬಿಟ್ಟು ತೀರ್ಥ ಇಟ್ಟ ಪ್ರದರ್ಶನ ಮಾಡಿ ಕಳಿಸ್ಯಾರ.
ಹಾ ಸರ್.
ಆ ತೀರ್ಥನೇ ಗಂಧದ ತರ ಸುವಾಸನೆ ಬರಕಿರಕಣವೆ.
ಹಾ ಸರ್.
ಅದನ್ನ ಊರೊಳಗಡೆ ಹೇಳ್ಬೇಡ ಅಂತಿದ್ರು. ಆದ್ರೆ ಅವ್ನು ಹೇಳ್ಬಿಟ್ಟೆ. ಹೇಳಿದ ತಕ್ಷಣ ಅದು ಗುಳ್ಳೆಗಳು ಇಟ್ಟಿದ್ದು, ತೀರ್ಥ ಇಟ್ಟಿದ್ದ ಗುಳ್ಳೆಗಳಾಗಿ ಇಟ್ಟಿದ್ದ ಜಾಗ ಎಲ್ಲ ಅವನು ಹಂಗೆ ಆಗಿ ಸತ್ತೋಗ್ಬಿಟ್ಟದಂತೆ.
ಹಾ ಸರ್. ಹೌದು ಸರ್.
ಅವನು ಒಬ್ರು ನೋಡಿದ್ರ ಅಂತ ಕಾಲದಲ್ಲಿ.
ಇದು ಸರ್ ಈ ಒಂದು
ಇದು ನಮ್ಮ ತಾತ ಮುತ್ತಾತನ ಕಾಲದ ಅದು. ನಮ್ಮ ತಾತ ಅವ್ರು, ನಮ್ಮ ತಾತ ಅವ್ರ ಕಾಲ.
ನಿಮ್ಮ ಒಂದು ಮಾತಾಗಿದೆ ಇದು. ಫ್ರೆಂಡ್ಸ್, ನೀವೇನಾದ್ರೂ ಈ ಒಂದು ಜಾಗಕ್ಕೆ ಬಂದ್ರೆ ಈ ಒಂದು ಕಲ್ಲನ್ನ ಈ ಕಲ್ಲನ್ನ ನೋಡದೆ ನೀವು ಹಂಗೆ ಹೋಗಂಗಿಲ್ಲ ಸರ್. ಮೇಲ್ಗಡೆ ಕಲ್ಲು ಅಂತ ಇಟ್ಟಿದಾರಲ್ಲ ಸರ್, ಯಾವ ಉದ್ದೇಶಕ್ಕೋಸ್ಕರ ಇಟ್ಟಿದ್ದಾರೆ ಸರ್?
ಅದು ಇಲ್ಲಿಗೆ ಏನಾದ್ರೆ ನಾವು ಹರಕೆ ಮಾಡ್ಕೊಂಡು ಹಾಕ್ತಾರೆ ಮೂರ್ ಕಲ್ಲು, ಅಲ್ಲಿ ಕೂತ್ಕೊತಂದ್ರೆ ನಮ್ಮ ಹರಕೆ ಶ್ರೇಯಸ್ ಆಗ್ತದೆ ಅಂತ.
ಹರಕೆ ಮೂರ್ ಕಲ್ಲು ಮೇಲ್ಗಡೆ ಕೂತ್ಕೊಂಡ್ರೆ ಅಂತ ಒಂದು ನಂಬಿಕೆ.
ಒಂದು ನಂಬಿಕೆ, ಒಂದು ನಂಬಿಕೆ ಜನಕ್ಕೆ. ಅಲ್ಲಿ ಇಲ್ಲಿಂದ ಎಸಿತಾರೆ ಕಲ್ಲುಗಳು ಕೂತ್ಕೊತಂದ್ರೆ ಮೂರುವೆ ನಮ್ಮ ಯಾವುದೇ ಈ ಇದಿದ್ರು ನಮ್ಮ ಹರಕೆಗಳಿದ್ರೆ ಈಡೇರುತ್ತೆ ಅಂತ ಜನಗಳದೊಂದು ನಂಬಿಕೆ ಇದೆ.
ಹಾ ಸರ್.
ಅದಕ್ಕೆ ಇಲ್ಲಿ ಆಡ್ಮರಿ ನುಗ್ಕೊಂಡಿದ್ದೆ, ಅದಕ್ಕೆ ನುಗ್ಬಾರ್ದು ಅಂದ್ಬಿಟ್ಟು ಈ ಕಲ್ಲನ್ನ ಇಲ್ಲಿಗೆ ಇಟ್ಕೊಂಡಿದ್ರು.
ಈ ಕಲ್ಲನ್ನು ಹಾಕಿದ್ದಾರೆ ಅಷ್ಟೇ. Okay sir, okay sir. Friends, ಕೊನೆಯದಾಗಿ ನಾವು ಬೆಟ್ಟದ ಮೇಲ್ಗಡೆ ಆ ಕಲ್ಲಿದೆಯಲ್ಲ, ಆ ಕಲ್ಲಿನ ಜಾಗಕ್ಕೆ ಬಂದಿದ್ದೀವಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಈಗ ನೋಡ್ತಿದ್ದೀರಲ್ಲ, ಆ ಒಂದು ಕಲ್ಲಿನ ಬಗ್ಗೆ ನಿಮಗೆ ಕೆಲವೊಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ನೀವು ನೋಡ್ತಾ ಹೋಗಿ, ಬನ್ನಿ ಹೋಗಿ ಬರೋಣ. ಗುರು, ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಬಸವನ ಒಂದು ಮೂರ್ತಿ ನೋಡ್ತಿದ್ದೀರಲ್ಲ, ಈ ಒಂದು ಬಸವನ ಮೂರ್ತಿಯನ್ನ ಗಾಳಿ ಬಸವೇಶ್ವರರ ಮೂರ್ತಿ ಅಂತ ಕರೀತಾರಂತೆ. ಈ ಒಂದು ಮೂರ್ತಿಯು ಕೊಳ್ಳೇಗಾಲದಿಂದ ನಿಂತ್ಕೊಂಡು ನೋಡಿದ್ರು ಸಹ ಈ ಒಂದು ಬೆಟ್ಟದ ತುದಿಯಲ್ಲಿ ಈ ಒಂದು ಮೂರ್ತಿ ಕಾಣುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂದು ಕಲ್ಲು ನೋಡ್ತಾ ಇದ್ದಾರಲ್ಲ, ಈ ಕಲ್ಲು ಸಾಮಾನ್ಯವಾದ ಕಲ್ಲು ಅಂತ ಭಾವಿಸಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಕಲ್ಲಿಗೆ ಒಂದು ಹೆಸರಿದೆ. ಆ ಕಲ್ಲಿನ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ನುರ್ಚಿ ಕಲ್ಲು ಅಂತ ಈ ಊರಿನ ಜನ ಕರೀತಾರೆ. ಈ ಒಂದು ನುರ್ಚಿ ಕಲ್ಲಿನ ಒಳಗಡೆಯಿಂದ ಆ ಕಡೆಯಿಂದ ನುಗ್ಗಿ ಈ ಕಡೆಯಿಂದ ಬರ್ತಾರೆ. ಯಾರಿಗೆ ಆ ಕಡೆಯಿಂದ ಬರುವಾಗ ಸಿಗಾಕೋತಾರಲ್ಲ ಅವ್ರಿಗೆ ದೆವ್ವ ಹಿಡಿದಿದೆ ಅಂತ ಅರ್ಥ. ಈ ಮಾತನ್ನ ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ, ಅದನ್ನ ನಮ್ಮ ಮಂಜೂರ್ ಅವರಾಗಿರುವಂತ ನಮ್ಮ ಪಂಡಿತರು ಹೇಳ್ತಾರೆ. ಅವ್ರ ಬಾಯಲ್ಲಿ ಈ ಒಂದು ಮಾತನ್ನ ಕೇಳ್ಕೊಂಡು ಬರೋಣ ಬನ್ನಿ. ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಹೇಳ್ಕೊಡ್ತೀರಾ?
ಏನಾದ್ರು ದೆವ್ವ ಗಿವ್ವ ಭೂತ ಇಟ್ಕೊಂಡಿರ್ತ ನೋಡಿ, ಅವ್ರನ್ನ ನುಗ್ಗಿಸ್ತಾರೆ.
ಹಾ ಸರ್.
ಆ ಕಡೆಯಿಂದ ಈ ಕಡೆ ಬರೋದು.
ಹಾ ಸರ್.
ಅವ್ರಿಗೇನಾರು ಇತ್ತು ಅಂತ ಈ ನಡುವಿನ ಜಾಗದಲ್ಲಿ ಹಿಡ್ಕೊಬಿಡ್ತದೆ, ಹಿಡ್ಕೋತದೆ.
ನಡುವಿನ ಜಾಗದಲ್ಲಿ ಹಿಡ್ಕೊಳ್ಳುತ್ತೆ ಅಂತ. ಹಾ ಸರ್.
ಆವಾಗ ದೇವ್ರದಿಂದ ತೀರ್ಥ ತಕೊಂಬಂದಿಕ್ಕಿದ್ರೆ ಅವ್ರು ಹೊರಗಡೆ ಬರ್ತಾರೆ.
ಹಾ ಸರ್.
ಅವಾಗ ಏನ್ ಬೇಕಾದ್ರೆ ಅವ್ರಿಗೆ ಹರಕೆ ಏನಾರು ಐತೆ, ಅವ್ರ ಆಸೆ ಐತೆ ಏನೈತೆ ಏನಾರು ಕೇಳ್ಕೊಂಡು ಇಲ್ಲಿ ತರ್ಸ್ಬಿಟ್ಟು ಕೊಡ್ತಿದ್ವಿ.
ಹಾ ಸರ್, ಇದು ಹಾ ಸರ್.
ಇಲ್ಲಿ ಹಂಗೆ ಅದು ಒಂದು ಕಲ್ಲಲ್ಲಿ ಅವ್ರ ಗೊಂಬೆ ಬರ್ದು ಹೆಸರು ಬರ್ದು ಆ ದೇವ್ರಿಂದ ಸೂಸರ್ ತಂದು ಪೂಜೆ ಮಾಡಿ ಅಲ್ಲಿ ಇಟ್ಬಿಟ್ರೆ ಅವರು ಕ್ಲಿಯರ್ ಆಗುತ್ತೆ.
ಹಾ ಸರ್. ಹಾ ಸರ್. ಹಾ ಸರ್, ಈ ಒಂದು ಕಲ್ಲನ್ನ ಸರ್ ಇದು ದೆವ್ವ ಬಿಡ್ಸಕ್ ಅಲ್ದೆ ಪುರಾತನ ಒಂದು ಕಾಲಗಳಲ್ಲಿ ಬೇರೆದಕ್ಕೆ ಯಾವ್ದಕ್ಕಾರ ಸರ್ ಯೂಸ್ ಮಾಡ್ತಾ ಇದಾರೆ ಇದನ್ನ?
ಇಲ್ಲ ಇಲ್ಲ, ಜನಕ್ಕೆ ಏನಾರು ಇದಿದ್ರೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ.
ಅಷ್ಟೇನೆ ಸರ್. ಈಗ ಫೈನಲ್ ಆಗಿ ನಾವೀಗ ಈ ಒಂದು ಕಲ್ಲಿನ ಒಳಗಡೆ ನುಗ್ಗಿ ಬರ್ತಾ ಇದೀವಿ. ಶ್ರೀ ಸಿದ್ದೇಶ್ವರ ಸ್ವಾಮಿಯ ಆಶೀರ್ವಾದವೇನಾದ್ರು ಇದ್ರೆ ನಾವು ಒಳಗಡೆ ಬರೋಣ, ಯಾವುದೇ ತೊಂದರೆ ಇಲ್ಲದೆ ಹೊರಗಡೆ ಬರೋಣ, ಸರಿನಾ? ಹೋಗೋಣ ಬನ್ನಿ ಫ್ರೆಂಡ್ಸ್, ನುಗ್ತಾ ಹೋಗ್ತಾ ಇದೀವಿ ಒಳಗಡೆ, ನಿಮ್ಮ ಆಶೀರ್ವಾದ ಇರ್ಲಿ.
ಮಾರ್ನಮಿಗ್ ತಪ್ಪದೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.
ಸರ್, ನೀವು ಹೇಳಿದ್ರಲ್ಲ ದೆವ್ವ ಹಿಡ್ಕೊಂಡಿರುತ್ತಲ್ಲ ಸರ್, ಒಳಗಡೆ ಬರುವ ಟೈಮಲ್ಲಿ ಸಮಯದಲ್ಲಿ ಇದು ನಡ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳಿದ್ರಲ್ಲ, ಆ ಸಿಗಾಕೊಂಡವ್ರನ್ನ ಯಾವ್ದೊಂದು ಕೊಳದಲ್ಲಿ ಸ್ನಾನ ಮಾಡ್ತಾರೆ ಅಂತ ಹೇಳ್ತಾರೆ
ಅಲ್ಲ ಸರ್, ಇಲ್ಲಿ ಮಾಡಿ ಸಿಗಕೊಂಡ್ರ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಕೂರಿಸಿ ಅವ್ರ ಹೆಸರು ಬರ್ಸಿ ಕಲ್ಲಲ್ಲಿ ಅವ್ರ ಗೊಂಬ ಬರ್ಸಿ ಪೂಜೆ ಇಟ್ಟು ದೇವರಿಂದ ಸೂಸದಾಗ ಪೂಜೆ ಇಟ್ಟು ಅದು ಕ್ಲಿಯರ್ ಮಾಡಿದ್ಮೇಲೆ ಅವ್ನ ಕರ್ಕೊಂಡೋಗಿ ಅಲ್ಲಿಂದ ಅದು ಕೊಳ ಐತೆ, ಒಂದು ಪೂರ್ವಿಕರದ ಕೊಳೆ ಅದು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಅದರಿಂದ ಒಂದ್ ಬಿಂದಿಗೆ ನೀರ್ ಹಾಕ್ಬಿಟ್ಟು ಅವ್ರಿಗೆ ಅವ್ರ ಇಕ್ಕಿರೋ ಬಟ್ಟೆ ತೆಗಿಸ್ಬಿಟ್ಟು ಬೇರೆ ಬಟ್ಟೆ ಹಾಕಿಸ್ಬಿಟ್ಟು ಕಳಿಸಿದ್ರೆ ಅಲ್ಲಿ ಕ್ಲಿಯರ್ ಆಗಿರ್ತದೆ,
ಹಾ ಸರ್. ಕ್ಲಿಯರ್ ಆಗುತ್ತೆ. ಅಲ್ಲಿಂದ ಮತ್ತೆ ಪುನಃ ಆ ಒಂದು ಆತ್ಮ ಈ ಶರೀರದ ಮೇಲೆ ಬರೋದಿಲ್ಲ.
ಬರೋದಿಲ್ಲ, ಇಲ್ಲೇ ದೇವಸ್ಥಾನದಲ್ಲಿ ಸೇರ್ಕೊಂಡ್ಬಿಡ್ತದೆ.
ಗುರು, ಫೈನಲ್ ಆಗಿ ನಾವು ದೆವ್ವವನ್ನ ಬಿಡಿಸ್ಲಿಕ್ಕೆ ಸ್ನಾನ ಮಾಡಿಸ್ತಿದ್ರಲ್ಲ, ಆ ಕೊಳೆ ಹತ್ರ ಬಂದಿದೀವಿ. ನೋಡ್ಕೊಂಡ್ ಬರೋಣ ಬನ್ನಿ, ಕೊಳೆ ಒಳಗಡೆ ಯಾವ ತರ ಇದೆ ಅಂತ. ಗುರು, ಇದೆ ನೋಡಿ, ಈ ಒಂದು ಕೊಳೆದಲ್ಲಿನೇ ದೆವ್ವ ಬಿಟ್ಕೊಂಡಿರೋರ್ಗೆ ಸ್ನಾನ ಮಾಡಿಸ್ತಿದ್ರಂತೆ. ಈ ಒಂದು ನೀರ್ ಯಾವ ತರ ತುಂಬಿದೆ ಅಂತ ಹೇಳಿದ್ರೆ, ಮಳೆ ಬಂದಾಗ ತುಂಬಿರುತ್ತೆ. ಅದು ಮಳೆ ಬಿದ್ದೇ ತುಂಬಿರುವಂತಹ ನೀರಾಗಿದೆ. ಈ ಒಂದು ನೀರು ಯಾವುದೇ ಕಾರಣಕ್ಕೂ ಸಹ ವರ್ಷಗಳ ಪೂರ್ತಿ ವರ್ಷಗಳ 365 ದಿನಗಳು ಸಹ ಈ ಒಂದು ಕೊಳೆಗಳಲ್ಲಿ ನೀರಿದ್ದೇ ಇರುತ್ತಂತೆ ಫ್ರೆಂಡ್ಸ್. ಇದನ್ನ ನೀವು ನಂಬಲೇಬೇಕು. ಇದು ಸುಮಾರು ವರ್ಷಗಳಿಂದನೂ ಸಹ ಈ ಒಂದು ಕೊಳೆಯಲ್ಲಿ ನೀರು ನಡ್ಕೊಂಡು ಬಂದಿದೆ, ಇದೇ ತರ ಬಂದಿದೆ. ಈ ಒಂದು ಖಾಲಿಯಾಗಿರುವ ನೀರನ್ನ ಯಾರು ಸಹ ನೋಡಿಲ್ಲ ಫ್ರೆಂಡ್ಸ್. ಈ ಒಂದು ಬಟ್ಟವನ್ನು ಇಲ್ಲೇ ಯಾಕೆ ಬಿಟ್ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರೆ, ಒಂದು ಶರೀರಕ್ಕೆ ಒಂದು ಆತ್ಮ ಪ್ರವೇಶಿಸಿರುತ್ತಲ್ಲ, ಆ ಒಂದು ಪ್ರವೇಶಿಸಿದ ಆತ್ಮಗಳು ಈ ಒಂದು ಬಟ್ಟೆಯ ಜೊತೆನೆ ಆ ಒಂದು ಆತ್ಮಗಳು ಪರಿಹಾರ ಆಗೋಗ್ಲಿ, ಅದು ಕಳೆದೋಗ್ಬಿಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಬಟ್ಟೆಗಳನ್ನ ನೋಡ್ತಾ ಇರ್ಬೋದು. ಸುಮಾರು ಬಟ್ಟೆಗಳನ್ನ ನೀವು ನೋಡ್ತಾ ಇರ್ಬೋದು. ಈ ಬಟ್ಟೆಗಳನ್ನ ಬಿಚ್ಚಾಕ್ಸ್ಬಿಡ್ತಾರೆ. ಇಲ್ಲಿಂದ ಬಿಚ್ಚಾಕ್ಸ್ಬಿಟ್ಟು ಹೊಸ ಒಂದು ವಸ್ತ್ರವನ್ನ ಅವ್ರಿಗೆ ಧರಿಸ್ಕೊಂಡು ಸೂತ್ರವನ್ನ ಕಟ್ಟಿಸ್ಬಿಟ್ಟು ತದನಂತರ ಮನೆಗೆ ಹೋಗ್ತಾರೆ ಫ್ರೆಂಡ್ಸ್ ಅವರು. ಫ್ರೆಂಡ್ಸ್, ಅಲ್ಲಿ ಹೇಳ್ದಾಗೆ ಆ ಕಲ್ಲಿನ ಪ್ರಕಾರ ಹೇಳ್ದಂಗೆ ದೆವ್ವವನ್ನ ಬಿಡಿಸಿದ ನಂತರ ಇಲ್ಲಿ ಸೂತ್ರವನ್ನ ಕಟ್ಟಿ ಅವ್ರನ್ನ ಒಂದು ಆತ್ಮವನ್ನ ಬಂಧನ ಮಾಡ್ತಾರೆ ಅಂತ ಹೇಳಿದ್ರೆ ನೀವು ನಂಬಲ್ಲ. ನೋಡಿ ಯಾವ ರೀತಿ ಸೂತ್ರವನ್ನ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಗುರು, ಈ ಒಂದು ಕಲ್ಲನ್ನ ನೋಡ್ತಾ ಇದ್ರೆ ಭಯನೇ ಆಗುತ್ತೆ. ಈ ಒಂದು ಕಲ್ಲು ಮಾತ್ರವಲ್ಲ, ಇದೇ ರೀತಿ ಸಾವಿರಾರು ಕಲ್ಲುಗಳಿವೆ, ನೋಡ್ತಾ ಇರ್ಬೋದು ನೀವು. ಗುರು ನೋಡಿ, ಮೇಲ್ಗಡೆ ಕಲ್ ಮೇಲ್ಗಡೆ ಚಿತ್ರ ಯಾವ ತರ ಬಿಡಿಸ್ಬಿಟ್ಟವ್ರೆ ಅಂತ ನೋಡಿ. ಯಾರ್ದೋ ಒಂದು ಶರೀರದಲ್ಲಿ ಪಲ್ಲವಿ ಅನ್ನೋರು ಇದ್ರೇನೋ ನೋಡಿ, ಅವ್ರನ್ನ ತಗೊಂಡ್ ಬಂದ್ ಲಾಕ್ ಮಾಡ್ಬಿಟ್ಟವ್ರೆ. ಪಲ್ಲವಿ ಮಾತ್ರವಲ್ಲ, ಎಲ್ಲಾ ಕಲ್ಲುಗಳನ್ನ ದಬಾಕೊಂಡ್ ಮುಡುಗ್ಬಿಟ್ಟವ್ರೆ ನೋಡಿ. ಕೊನೆಗೂ ಆಕಾಶ್ ಸಿಕ್ಕೇ ಬಿಟ್ಟ. ನೀವು ಪ್ರತಿಯೊಂದು ಕಲ್ಲುಗಳನ್ನ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಕಲ್ಲಿನಲ್ಲೂ ಸೂತ್ರವನ್ನ ಕಟ್ಟಿದ್ದಾರೆ. ಬನ್ನಿ, ಜಾಸ್ತಿ ನೋಡ್ಬೇಡಿ, ದೇವಸ್ಥಾನ ನೋಡ್ಕೊಂಡ್ ಬರೋಣ ಒಳಗಡೆ ಹೋಗಿ. ನೋಡಿ, ದೇವಸ್ಥಾನಕ್ಕೆ ಬರ್ತಿರುವಂತಹ ಭಕ್ತಾದಿಗಳನ್ನ ನೀವು ನೋಡ್ತಾ ಇರ್ಬೋದು, ಎಲ್ರು ಹೋಗ್ತಾ ಇದ್ದಾರೆ. ಗುರು, ದೇವಸ್ಥಾನದ ಒಳಗಡೆ ಹೋಗಕ್ ಆಗ್ಲಿಲ್ಲ ಅಂದ್ರೂ ಸಹ ದೇವಸ್ಥಾನದ ಗರ್ಭಗುಡಿಯ ಒಳಗಡೆ ತೋರಿಸ್ತೀನಿ ಬನ್ನಿ. ಗುರು, ಎಲ್ರು ರೆಡಿಯಾಗಿರಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಒಂದು ದರ್ಶನವನ್ನ ಪಡೆಯಲಿಕ್ಕೆ.
ಬೆಳಕು, ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಗುರು ದರ್ಶನ ಪಡೆದ ನಂತರ ಮತ್ತೊಂದು ಜಾಗವನ್ನು ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇಳಿಜಾರಿನ ಒಂದು ಬಂಡೆ ನೋಡ್ತಾ ಇದ್ದೀರಲ್ಲ, ಈ ಬಂಡೆಯನ್ನ ಭೀಮಜಾರು ಅಂತ ಕರೀತಾರೆ. ಭೀಮರವರು ಮಂಡಿ ಊರಿದಂತಹ ಸ್ಥಳ ಅಂತ ಕರೀತಾರೆ. ಈ ಒಂದು ಜಾಗಕ್ಕೆ ಜೀವನದಲ್ಲಿ ಒಂದು ಬಾರಿ ಆದರೂ ಸಹ ಈ ಒಂದು ಜಾಗಕ್ಕೆ ಹೋಗ್ಲೇಬೇಕು ನೀವು. ಹೋಗುವ ದಾರಿಗಳಲ್ಲಿ ಋಷಿ ಮುನಿಗಳು, ತಪಸ್ನಿಯರುಗಳು ವಾಸಿಸಿದ್ದಂತಹ ಗವಿಗಳು, ಕೆಲವೊಂದಷ್ಟು ಗವಿಗಳಿವೆ. ಆ ಗವಿಗಳನ್ನ ಸಾಧ್ಯವಾದರೆ ಗವಿಯ ಒಳಗಡೆನೂ ಸಹ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಬನ್ನಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ನೀವು ಅನ್ಕೋಬಹುದು ಈ ಒಂದು ಋಷಿಗಳು ತಪಸ್ವಿಯರಿದ್ದಾರಲ್ಲ, ಅವರು ಸಾಧಾರಣವಾದವರು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಬೆಟ್ಟದ ಮೇಲ್ಗಡೆ ಕಾಣ್ತಿದೆಯಲ್ಲ, ಈ ಒಂದು ಜಾಗದಲ್ಲೂ ಸಹ ಅವರ ಒಂದು ಗವಿ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಆ ಒಂದು ಗವಿಯನ್ನು ನೋಡ್ಲಿಕ್ಕೆ ನಾವು ಹೋಗೋಣ ಬನ್ನಿ. ಗುರು, ಇವರಂತೂ ನಮ್ಗಿಂತ ಬೇಗನೆ ಹೋಗೋ ಮೂಮೆಂಟ್ ಅಲ್ಲಿ ಇದ್ದಾರೆ. ಇನ್ನೇನೋ ಎರಡು ಹೆಜ್ಜೆ ಹಾಕಿದ್ರೆ ಸಾಕು, ಗವಿ ಸಿಗುತ್ತೆ ಅನ್ಸುತ್ತೆ ನಮ್ಗೆ. ನಾವು ಬಂದಿದ್ದೀವಿ ಆಗಿನ ಕಾಲದ ತಪಸ್ವಿಯರು, ಋಷಿ ಮುನಿಗಳು ವಾಸ ಮಾಡಿರುವಂತಹ ಜಾಗವನ್ನು ನೋಡ್ಲಿಕ್ಕೆ ಬಂದಿದ್ದೀವಿ. ಈ ಜಾಗ ಯಾವ ತರ ಇದೆ ನೋಡೋಣ ಬನ್ನಿ. ಗುರು, ನಾವು ಗವಿಯ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ನಮ್ಗೆ ಸ್ವಾಗತ ಮಾಡ್ಲಿಕ್ಕೆ ಯಾರಿದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಹಾಯ್ ಮಾಡಿ ಎಲ್ರು ಸಹ ಅವ್ರಿಗೆ. ಅಣ್ಣ ಅವರು ನಾ ಚಿಕ್ಕವರಾಗಿರೋದ್ರಿಂದ ಮಾತ್ರ ನಾವು ಇಲ್ಲಿ ನಿಂತ್ಕೊಂಡಿದೀವಿ. ಇಲ್ಲಾಂದಿದ್ರೆ ಈ ಜಾಗ ಬಿಟ್ಬಿಟ್ಟು ಯಾವಾಗ್ಲೂ ಓಡ್ಬೇಕಾಗಿತ್ತು. ಬಿಡಿ, ಇದೇನು ಮಾಡಲ್ಲ, ಒಳಗಡೆ ನೋಡೋಣ ಬನ್ನಿ. ಯಪ್ಪ, ಒಳಗಡೆ ಏನಿಲ್ಲ ಅಂದ್ರೆ ಸಾಕು. ನೀವು ನೋಡ್ತಾ ಇರ್ಬೋದು, ಒಳಗಡೆ ಕಲ್ಲು ಬಿದ್ಕೋಬಿಟ್ಟಿದೆ, ಇಲ್ಲಾಂದ್ರೆ ಒಳಗಡೆ ಹೋಗ್ಬೋದಾಗಿತ್ತು. ಈ ಒಂದು ಜಾಗದಲ್ಲಿ ವಾಸಿಸುವವರು ಬರೀ ಋಷಿ ಮುನಿಗಳೇ ಅಲ್ಲ, ಬದಲಾಗಿ ನಮ್ಮ ಪೂರ್ವಜರು ಇರ್ತಾರಲ್ಲ, ಪೂರ್ವಜರು ಸಹ ಒಂದು ನೆಲೆ ಕಟ್ಟಡಗಳನ್ನ ನಿರ್ಮಾಣ ಮಾಡಿಕೊಳ್ಳುವ ಮೊದಲು ಈ ತರ ಒಂದು ಗವಿಯ ಒಳಗಡೆನೆ ಇದ್ರು ಅಂತ ಅನ್ಸುತ್ತೆ. ನಡೀರಿ ಹೋಗುವ. ಈ ಒಂದು ಜಾಗದಲ್ಲಿ ಸಮಯವನ್ನು ವ್ಯರ್ಥ ಮಾಡೋದ್ ಬೇಡ, ಬೇರೆ ಕಡೆ ಹೋಗೋಣ ನಡ್ರಿ. ಗುರು, ನಾವಂತೂ ಕಲ್ಲು ಮುಳ್ಳು ಅಂದಂಗೆ ಮೇಲ್ಗಡೆ ಹೋಯ್ತಾ ಇದೀವಿ. ಆದರೆ ನಮ್ಮಿಬ್ಬರ ಮಧ್ಯದಲ್ಲಿ ಇನ್ನೊಬ್ಬ ಸಿಗಾಕೊಂಡವನೆ ನೋಡಿ ಬರ್ತಾವನೆ. ಲೋ ಬಾರೋ ಬೇಗ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಶ್ರೀ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಮೋಸ್ಟ್ಲಿ ಹೇಳ್ಬೇಕಂತ ಒಂದು ಸಾಧ್ಯತೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಬೆಟ್ಟದಲ್ಲಿರುವಂತಹ ಗವಿಗಳು ಬೇರೆ ಬೆಟ್ಟಗಳಲ್ಲಿ ಇರಲ್ಲ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಸುಮಾರು ಒಂದು ನಾವು ನೋಡಿರೋ ಪ್ರಕಾರ ಇವಾಗ ಒಂದು 15 ಗವಿಗಳನ್ನ ನಾವು ನೋಡಿದೀವಿ. ಅದರಲ್ಲಿ 15ನೇ ಗವಿಯಲ್ಲಿ ಇದು ಒಂದು ಸಹ ಇವರು ಹೇಳುತ್ತಿರುವಂತಹ ಪ್ರಕಾರ ಈ ತರ ಒಂದು ಗವಿಗಳು ನೂರಾರು ಇರಬಹುದು ಅಂತ ಹೇಳ್ತಾ ಇದ್ದಾರೆ. ಈ ಗವಿ ಒಳಗಡೆ ಏನಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಗುರು, ಗವಿಯ ಮುಂದೆಗಡೆ ಲಿಂಗವನ್ನ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಲಿಂಗ ಮತ್ತು ಬಸವನ ಕೆತ್ತನೆ. ಮತ್ತೆ ಪಕ್ಕದಲ್ಲಿ ನೋಡ್ತಿದಾರಲ್ಲ, ಇದು ಮಣ್ಣಲ್ಲಿ ಕಟ್ಟಿರುವಂತಹ ಒಂದು ಗೋಡೆ. ಅದೆಲ್ಲ ಇವಾಗ ಕುಸ್ತೋಗೋ ಸಾಧ್ಯತೆಯಲ್ಲಿದೆ.
ಒಂದಷ್ಟು ಮಟ್ಟಿಗೆ ಈ ಒಂದು ಗವಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನೀವು ನೋಡಿ ಗೋಡೆ ಯಾವ ತರ ಕಟ್ಟಿದ್ದಾರೆ ಅಂತ ನೀವು ನೋಡಿ. ಮತ್ತೆ ಫ್ರೆಂಡ್ಸ್ ನೋಡಿ, ಈ ಒಂದು ಕಾಣ್ತಿದಾರಲ್ಲ ತ್ರಿಭುಜ ಆಕಾರದ ಒಂದು ನೋಡ್ತಾ ಇದೀರಲ್ಲ, ಇದು ದೀಪವನ್ನು ಹಚ್ಲಿಕ್ಕೆ ಮಾಡಿರುವಂತಹದ್ದು. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಆಗಿನ ಕಾಲದಲ್ಲಿ ಯಾವ ರೀತಿ ಕಲ್ಲನ್ನ ಗೋಡೆಗೆ ಜೋಡಣೆ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಸಾಕಷ್ಟು ಬಿದ್ದೋಗ್ಬಿಟ್ಟಿದೆ, ಅದನ್ನ ನೀವು ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ನಾವು ಕೊನೆಯದಾಗಿ ಭೀಮನ ಜಾರು ಅಂತ ಹೇಳಿದ್ರಲ್ಲ, ಭೀಮನ ಜಾರ್ ಹತ್ರ ಬಂದಿದ್ದೀವಿ. ಆ ಭೀಮನ ಅಜ್ಜರ ಅಂತೆ, ಭೀಮನ ಅಜ್ಜರ ಅಂತ ಹೇಳಿದ್ರಲ್ಲ, ಈ ಒಂದು ಭೀಮರ ಅಜ್ಜರಕ್ಕೆ ಬಂದಿದ್ದೀವಿ. ಇಲ್ಲಿನ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಭೀಮ ಇದಾರಲ್ಲ, ಭೀಮರವರು ಮಂಡಿ ಊರಿದಂತಹ ಜಾಗ ಮತ್ತೆ ವಾಸಸ್ಥಳವೂ ಸಹ ಇದೆ, ಇದಾಗಿದೆ. ಈ ಒಂದು ಮಂಡಿ ಊರಿರುವಂತಹ ಜಾಗವನ್ನ ನೋಡೋಣ ಬನ್ನಿ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ, ಭೀಮರವರು ಮಂಡಿಯನ್ನ ಊರಿ ಈ ಒಂದು ಜಾಗದಲ್ಲಿ ಅವರ ತಾಯಿಗೋಸ್ಕರ ನೀರನ್ನ ಬಾಣೆಯನ್ನ ಒಳಗಡೆ ಬಿಟ್ಟು ನೀರನ್ನ ತಗೊಂಡು ತರಿಸಿದಾರಂತೆ ಮೇಲ್ಗಡೆ. ಆ ನೀರನ್ನೇ ನೀವು ನೋಡ್ತಾ ಇರ್ಬೋದು. ಇಂದಿಗೂ ಸಹ ಈ ಒಂದು ನೀರು ಯಾವುದೇ ಮಳೆ ಕಾಲವಾಗಲಿ ಬೇಸಿಗೆ ಕಾಲವಾಗಲಿ ಪ್ರತಿಯೊಂದು ಕ್ಷಣವೂ ಸಹ ಈ ಒಂದು ಜಾಗದಲ್ಲಿ ನೀರಿರುತ್ತಂತೆ ಅಲ್ವಾ ಸರ್? ಇದು ಒಳಗಡೆ ಇರುತ್ತೆ ಅಲ್ವಾ ಸರ್? ಇದು ಭೀಮನ ಜಾರು ಅಂತ ಅಂದ್ರೆ ಸರ್ ಇದೇನಾ?
ಭೀಮ ಅಜ್ಜಾರ ಅಂತ ಭೀಮ ವಾಸಿಸ್ತಿದಂತ ಸ್ಥಳ.
ಹಾ ಸರ್.
ಇಲ್ಲಿ ಅವ್ರ ತಾಯಿಗೆ ನೀರ್ ಬೇಕು ಅಂದದಕ್ಕ ಇಲ್ಲೆಲ್ಲ ನೀರ್ ಇಲ್ಲದಕ್ಕ ಮಂಡಿ ಊರಿ ಇಲ್ಲಿಂದ ಬಾಣ ಬಿಟ್ಟು ಹೊಳೆಯಿಂದ ನೀರ್ ಬರ್ಸಿರೋದು.
ಸರ್, ಒಳಗೆ ಹೊಳೆ ಅಂದ್ರೆ ಕೆಳಗಡೆಯಿಂದ ಕಾವೇರಿ ನದಿಯಿಂದ.
ಕಾವೇರಿಯಿಂದ ನೀರ್ ಬರ್ಸಿರೋದು, ನೀರ್ ಬರ್ಸಿರೋದು.
ಹಾ ಸರ್, ಈ ಒಂದು ಜಾಗದಲ್ಲಿ ನೀರು ಖಾಲಿ ಆಗೋದಿಲ್ವಾ ಸರ್? ಇಲ್ಲಿ
ಯಾವುದೇ ಆಸೆ ಬೇಸಿಗೆ ಕಾಲದಲ್ಲೂ 2 ವರ್ಷ ಮಳೆ ಇದ್ದರೆ ನೀರ್ ಖಾಲಿ ಆಗಲ್ಲ, ನೀರಿದ್ದೇ ಇರ್ತದೆ, ಕುಡಿಬೋದು.
ನೀರು ಖಾಲಿ ಆಗೋದಿಲ್ಲ. ಈ ನೀರನ್ನ ಸರ್ ಕುಡಿಬೋದಾ? ಇವಾಗ ಕುಡಿಬೋದಾ ಸರ್ ಇದು?
ಏನಿಲ್ಲ, ಚೆನ್ನಾಗಿ ಯಾವ್ದೇ ರೋಗ ಇದ್ರು ನಿವಾರಣೆ ಆಗುತ್ತೆ.
ಫ್ರೆಂಡ್ಸ್ ಬನ್ನಿ, ಈ ಒಂದು
ನೋಡಿ ಬೇಕಾದ್ರೆ ನಾವು ಕುಡಿತೀವಿ, ಏನಿಲ್ಲ.
ಭೀಮರವರ ಒಂದು ಹೆಜ್ಜೆ ಊರಿರುವಂತಹ ಒಂದು ನೀರನ್ನ ನಾನು ಕುಡಿಯೋಣ ಬನ್ನಿ. ಫ್ರೆಂಡ್ಸ್, ನಾರ್ಮಲ್ ಆಗಿ ಯಾವ ನೀರಿದೆ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಂದು ಕೋಲ್ಡ್ ಆಗಿರ್ಬೋದು, ಇಲ್ಲಿನ ಒಂದು ತಣ್ಣಗೆ ಇರುವಂತಹ ನೀರಾಗಿರ್ಬೋದು, ಎಲ್ಲವೂ ಸಹ ನೀವು ನೋಡದೇ ಇರ್ಬೋದು. ಮೇಲ್ಗಡೆ ನೋಡ್ಲಿಕ್ಕೆ ನಿಮ್ಗೆ ಚೆನ್ನಾಗಿಲ್ಲ ಅಂತ ಅನಿಸ್ಬೋದು, ಬಟ್ ಇದನ್ನ ನೀವು ಕುಡಿದು ತೋರಿಸಿದೀವಿ, ಚೆನ್ನಾಗಿದೆ ನೀರು. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಈ ಒಂದು ಜಾಗವನ್ನ ಭೀಮರವರು ಮಂಡಿ ಊರುವಂತಹ ಜಾಗ ಅಂತ ಯಾವ ತರ ಹೇಳ್ತೀರಾ ಅಂತ ಹೇಳಿದ್ರೆ, ನೀವು ನೋಡ್ತಿರ್ಬೋದು, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಒಂದು ಜಾಗ ಇದೆ, ನೀವು ಚಿಕ್ಕದೊಂದು ಹಳ್ಳ ತರ ಇದೆಯಲ್ಲ, ಈ ಒಂದು ಹಳ್ಳ ನೋಡಿ, ಈ ತರ ಒಂದು ಕಾಲ್ ಮಡಗಿರೋದು. ಬದಲಾಗಿ ನೋಡಿ, ಈ ತರ ಒಂದು ಮಾಡಿದ್ರೆ ಯಾವ ತರ ಆಗುತ್ತೆ, ಮಂಡಿ ಊರಿ ಬಾಣ ಹೊಡೆದಿರೋದು ನೀವು ನೋಡ್ತಿರ್ಬೋದು. ಆ ಜಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬಾಣವನ್ನು ಬಿಟ್ಟಿರುವಂತಹ ಜಾಗವನ್ನು ನೀವು ನೋಡ್ತಾ ಇರ್ಬೋದು. ನೀವೇನಲ್ಲಿ ನೋಡ್ತಿದ್ದೀರಾ, ಅದೇ ಭೀಮರವರು ಅವರ ತಾಯಿಗೋಸ್ಕರ ನೀರನ್ನ ಇದು ಮಾಡೋಕ್ಕೋಸ್ಕರ ಬಾಣವನ್ನು ಬಿಟ್ಟಿರೋದು ಇದೇ ಒಂದು ಜಾಗವಾಗಿದೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಆದ್ರೆ ಬಹಳಷ್ಟು ಜನ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಅದೇ ರೀತಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಹ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸವು ಈ ಕೊನೆಯ ತನಕ ಇದೇ ತರ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ವಾ ಪೊರ್ಲುಯ ಕೆನ್ನಾಗ ಪಾಡ್ದನ ನಿನ್ನ ಆನಲಿಕೇನ.
ಆಸೆ ತೆಂಬೆರೆ ದೊಟ್ಟು ನಿನ್ನ ನಲಿಕೆದ ಪೊರ್ಲು.